ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಾಗೂ ಕರ್ನಾಟಕ ರೈತ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಗುರುವಾರದಂದು ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಸರ್ಕಾರದ ರೈತ ವಿರೋಧಿ ಕಾನೂನುಗಳನ್ನು ವಿರೋಧಿಸಿ ಹಾಗೂ ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಲು ದಿನಾಂಕ 27/10/2025ನೇ ಸೋಮವಾರದಂದು ಬೆಳಗ್ಗೆ 10:30ಕ್ಕೆ ರೈತರ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು.
ಮನ್ನಾ ಆಗಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದನ್ನು ಸರ್ಕಾರ ಗಮನ ಹರಿಸಿ ಇದನ್ನು ಮನ್ನಾ ಮಾಡಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಮಾನ್ಯ ರೈತ ಬಂಧುಗಳೇ ಮತ್ತು ಮಾಧ್ಯಮ ಮಿತ್ರರೇ, ಕ್ಲಿಯರಾಗಿ ಹೇಳಿದ್ದೀವಿ. ಏನು ಹೇಳಿದ್ದೀವಿ? ನನಗೆ ಅವಕಾಶ ಕೊಟ್ಟಿದ್ರು, ಒಂದು 30 ನಿಮಿಷ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ರು. ನೀತಿಯಂತೆ SDRF NDRF ನಮ್ಮ ಚಳ್ಳಕೆರೆ, ಮೊಳಕಾಲ್ಮೂರು, ಹಿರಿಯೂರಿಗೆ ಅನ್ವಯಿಸಲ್ಲ. ಯಾಕೆ ಅನ್ವಯಿಸಲ್ಲ ಅಂದರೆ 17,000, 27,000, 25,000 ನೀರಾವರಿ ಖುಷ್ಕಿ ಭೂಮಿಗೆ ಅವರು ಪರಿಹಾರ ಕೊಡೋದಕ್ಕೆ ಒಂದು ಯೋಜನೆ ಮಾಡಿದ್ದಾರೆ. ಈ ಬಗ್ಗೆ ಮಾನ್ಯ ಕಂದಾಯ ಮಂತ್ರಿಗಳು, ಕೃಷಿ ಮಂತ್ರಿಗಳು ಬೆಂಗಳೂರಿನಲ್ಲಿ ಪತ್ರಿಕಾ ಹೇಳಿಕೆ ಮೂಲಕ ರೈತರಿಗೆ ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಈ ಹಣದಿಂದ ನಮ್ದು ಯಾವುದೇ ರೈತರ ಒಂದು ಸಣ್ಣ ಸಮಸ್ಯೆಯೂ ಬಗೆಹರಿಯಲ್ಲ. ಯಾಕಂದರೆ ಈಗ ಕಡಲೆ ಬೀಜ ಹಾಕೋದಕ್ಕೆ ಈ ರಂಟೆ ಕುಂಟೆ ಈ ಟ್ಯಾಕ್ಟ್ರ್ ಓಡ್ಸೋಕ್ಕೆ 5,000 8,000 ಬೇಕು. ಇವರು 17,000 ಎಕರೆ ಅಂದರೆ 8,500 ಒಂದು ಎಕರೆ. ಇದಕ್ಕೆ ನಮ್ಗೆ ಯಾವುದೂ ಪ್ರಯೋಜನಕ್ಕೆ ಬರಲ್ಲ. ನಾವು ಹೇಳಿದ್ದೀವಿ ಸರ್ಕಾರಕ್ಕೆ, ನೀವು 40,000 ಶೇಂಗಾಕ್ಕೆ, 50,000 ಈರುಳ್ಳಿಗೆ, 50,000 ಹೂ ಬೆಳೆಗಾರರಿಗೆ ಕೊಡಬೇಕು ಅಂತ ನಾನು ಹೇಳಿದ್ದೀವಿ. ಅದಕ್ಕೆ ಸರ್ಕಾರ ಅವರಿಗೆ ಅವ್ರ ಸರ್ಕಾರ ಹಿರಿಯ ಅಧಿಕಾರಿಗಳು, ಸರ್ಕಾರ ಅಲ್ಲಿ ಕಾರ್ಯದರ್ಶಿ ಮಂತ್ರಿ ಲೆವೆಲಲ್ಲಿ ಅವ್ರಿಗೆ ಬರೆದು ಅವಮಾನ ಆಗಕ್ಕಾಗಲ್ಲ. ಅದಕ್ಕೆ ನಾವು ಏನು DC ಅವರಿಗೆ ನಾವು ಮನವಿ ಮಾಡಿದ್ದೀವಿ, ಅವರು ಒಪ್ಕೊಂಡಿದ್ದಾರೆ. ನಾವು ಏನು ರೈತರು ಬೇಡಿಕೆಗಳು ಕೊಡ್ತೀವಿ ಅದನ್ನು ನೀವು ಸರ್ಕಾರಕ್ಕೆ ಕಳಿಸಿ. ನಾವು ಕಂದಾಯ ಮಂತ್ರಿಗಳ ಹತ್ರ, ಕೃಷಿ ಮಂತ್ರಿಗಳ ಹತ್ರ, ಮುಖ್ಯಮಂತ್ರಿಗಳ ಹತ್ರ.
ಮೋಸದ ಬೆಲೆ ನೀತಿಗಳಿಂದ ಭಾಳಷ್ಟು ಕಷ್ಟಗಳನ್ನು ಅನುಭವಿಸಿ ಇವತ್ತು ಈ ದೇಶಕ್ಕೆ ಅನ್ನ ಬೆಳೀತಾ ಬಂದಿದ್ದೀವಿ. ಆ ಕಾರಣ ಏನು 24-25ನೇ ಸಾಲಿನಲ್ಲಿ ಏನು ನಾವು ಕೃಷಿ ಮಾಡಿ ರೈತರು ಸುಮಾರು 90.